Hi, welcome to my YouTube channel. So ಒಂದು ದಾಖಲಾತಿ ಪರಿಶೀಲನೆ, ಅಪ್ರೂವಡ್ ಲೇಔಟ್ನ ದಾಖಲಾತಿ ಪರಿಶೀಲನೆ ಮಾಡುವುದು ಹೇಗೆ ಅಂದರೆ, ಪ್ರೈವೇಟ್ ಲೇಔಟ್ನ ದಾಖಲಾತಿ, ನೀವು ಮನೆ ಅಥವಾ ಸೈಟ್ ತಗೊಳ್ಳಿ, ದಾಖಲಾತಿನ ಹೆಂಗೆ ಪರಿಶೀಲನೆ ಮಾಡಬೇಕು, ಯಾವುದೋ ಅಪ್ರೂವಡ್ ಲೇಔಟು, ಪ್ರೈವೇಟ್ ಲೇಔಟ್ಗಳದ್ದು. ಎಕ್ಸಾಂಪಲಿಗೆ ಮೂಡ ಅಪ್ರೂವಡ್ ಲೇಔಟ್ ದಾಖಲಾತಿ ಪರಿಶೀಲನೆ ನಾನು ತೊಗೊಬಂದಿರೋದು. ಯಾವುದು? ಮೂಡ ಅಪ್ರೂವಡ್ ಲೇಔಟ್ದು ಮೈಸೂರಲ್ಲಿ. ಸೊ ಹೊಸ ಮನೆ ಅಥವಾ ಹಳೆ ಮನೆ ತಗೋಬೇಕಾದ್ರೆ ಏನು ಪರಿಶೀಲನೆ ಮಾಡಬೇಕು, ದಾಖಲಾತಿ ಏನೇನು ಪಡ್ಕೊಬೇಕು ಅಂತ ನಿಮ್ಗೆ ಹೇಳ್ತಾ ಇರೋದು ಓನರಿಂದ. So point number 1, Aadhaar card, PAN card, ಮಂಜೂರಾತಿ ಪತ್ರ, ನೀವು ಸ್ವಾಧೀನ ಪತ್ರ, ಶುದ್ಧ ಕ್ರಯ ಶುದ್ಧ ಅಂದರೆ ಸೇಲ್ ಡೀಡು, ನಿವೇಶನ ಖಾತಾ ವರ್ಗಾವಣೆ, ಮತ್ತು ಪ್ರಾರಂಭಿಕ ಪ್ರಮಾಣ ಪತ್ರ, ಫಾರ್ಮ್ ನಂಬರ್ 36 ಕಟ್ಟಡ ಪ್ರಮಾಣ ಪತ್ರ, ಮೂಡ ಬಸ್ ಹಿಂಬರಹ, ಸಾಲ ಇದ್ದರೆ NOC, EC, ಈ ಲೇಔಟ್ NOC, tax paid. ಈ ಥರ ಇನ್ನೊಂದು, ಇದಕ್ಕಿಂತ ಮುಂಚೆ ಲೇಔಟ್, ಪ್ರೈವೇಟ್ ಲೇಔಟ್ ಈ ಥರ ಬುಕ್ಲೆಟ್ ಕೊಡ್ತಾರೆ ನಿಮಗೆ. ಸೊ ಆ ಲೇಔಟು ಹೆಂಗೆ ಬಂತು, ಯಾರಿಂದ ಬಂತು, RTC ಎಷ್ಟು ಜನ ಓನರು, ಅದನ್ನ ಹೆಂಗೆ ಅಪ್ರೂವಲ್ ತಗೊಂಡ್ರಿ, ಅಪ್ರೂವಲ್ ಹೆಂಗೆ ತಗೊಂಡ್ರು, ಪ್ಲ್ಯಾನ್ ಅಪ್ರೂವಲ್ ಹೆಂಗೆ ತಗೊಂಡ್ರು, ಅದೆಲ್ಲ ಡೀಟೇಲ್ಸ್ ಈ ಥರ ಬುಕ್ಲೆಟಲ್ಲಿ ಇರುತ್ತೆ ನಿಮಗೆ. ಈ ಪ್ರೈವೇಟ್ ಲೇಔಟು ಈ ಥರ ಬುಕ್ಲೆಟ್ ಕೊಡ್ತಾರೆ. ಈಗ ಪಾಯಿಂಟ್ ನಂಬರ್ 1 ನೋಡಿ, ನಿಮಗೆ ಇದು ಬಂದು ನಿಮಗೆ ಎಕ್ಸಾಂಪಲ್ಲು ಮೈಸೂರು ಯೂನಿವರ್ಸಿಟಿ ಲೇಔಟದು, ಅಂದರೆ ಮೂಡ ಅಪ್ರೂವ್ಡ್ ಲೇಔಟ್ ಜಾಗ ಇದು. ನಿವೇಶನ ಮಂಜೂರು ಪತ್ರ, ಫಸ್ಟ್ ನಿವೇಶನ ಮಂಜೂರು ಪತ್ರ ಕೊಡ್ತಾರೆ. ಯಾರು ಸ್ವಸಹಾಯ ಸೊಸೈಟಿಗಳು ಮಾಡ್ಕೊಂಡಿರ್ತಾರೆ, ಗೃಹ ನಿರ್ಮಾಣ ಸಂಘಗಳು ಮಾಡ್ಕೊಂಡಿರ್ತಾರೆ, ಅಂಥ ಲೇಔಟ್ಗಳದ್ದು ಹೀಗೆ ಹೇಳ್ತಾ ಇರೋದು ನಾನು. ನಾನು ಇಲ್ಲಿ ತೋರಿಸ್ತಾ ಇರೋದು ಮೈಸೂರು ಯೂನಿವರ್ಸಿಟಿ ಲೇಔಟ್ದು ಡಾಕ್ಯುಮೆಂಟ್ ತೋರಿಸ್ತಾ ಇರೋದು. ಸೊ ನಿಮಗೆ ಮಂಜೂರಾತಿ ಫಸ್ಟು, ನಿಮಗೆ ಮಂಜೂರಾತಿ ಪತ್ರ ಮೊದಲನೇದು. ಎರಡನೇದು ನಿಮಗೆ ಸ್ವಾಧೀನ ಪತ್ರ ಕೊಡ್ತಾರೆ. ಅದೇ ಸಹಕಾರ ನಿರ್ಮಾಣ ಸಹಕಾರ ಸಂಘ ಇರುತ್ತಲ್ಲ, ಅಂದರೆ ಲೇಔಟ್ದು ಸ್ವಸಹಾಯ ಸಂಘ ಇರುತ್ತಲ್ಲ ಸಂಘ, ಅದರದ್ದು ಬಂದು ನಿಮಗೆ ಸ್ವಾಧೀನ ಪತ್ರ ಇದು. ಪಾಯಿಂಟ್ ನಂಬರ್ 3, ಸ್ವಾಧೀನ ಆದಮೇಲೆ ಏನು ಬರುತ್ತೆ ಅಂದರೆ, ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಿರೋದು ನಿಮಗೆ. ಸೇಲ್ ಡೀಡ್ ಅಂದರೆ ಶುದ್ಧ ಶುದ್ಧ ಕ್ರಯ ಪತ್ರ, ಸೇಲ್ ಡೀಡ್. ಸೇಲ್ ಡೀಡ್ ಆದಮೇಲೆ ನಿಮಗೆ, ಸೊ ಒಂದು ಸೇಲ್ ಡೀಡ್ ನೆಕ್ಸ್ಟ್ ಆದಮೇಲೆ ನಿಮ್ಗೆ ಏನು ಬರುತ್ತೆ ಅಂದರೆ, ಪಾಯಿಂಟ್ ನಂಬರ್ 4ರಲ್ಲಿ ನಿಮಗೆ ಖಾತಾ ವರ್ಗಾವಣೆ ಪತ್ರ ಬರುತ್ತೆ. ಸೊ ಸೇಲ್ ಡೀಡ್ ಆದಮೇಲೆ ಖಾತಾ ಅವ್ರ ಹೆಸ್ರಿಗೆ ಕೂತ್ಕೊಳ್ಳುತ್ತೆ, ಓಕೆನಾ? ದಯವಿಟ್ಟು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದಾರೋ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟು ಪ್ಲೀಸ್. ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಿನ್ ಟು ಪಿನ್ ಮಾಹಿತಿ ಕೊಡ್ತೀನಿ ನಾನು, ಓಕೆನಾ? ಖಾತಾ ವರ್ಗಾವಣೆ ಆದಮೇಲೆ ನಿಮಗೆ ಕಟ್ಟಡ ಕಟ್ತಾ ಇದ್ದರೆ ಅಥವಾ ಮನೆ ತೊಗೊಬೇಕಾದ್ರೆ ಪ್ಲ್ಯಾನು ಅಪ್ರೂವಲ್ಲು, ಅಂದರೆ ಕಟ್ಟಡ ಕಟ್ಟೋಕ್ಕಿಂತ ಮುಂಚೆನೇ ಪ್ಲ್ಯಾನ್ ಅಪ್ರೂವಲ್ ಕೊಟ್ಟಿರ್ತಾರೆ ಅವರು. ಯಾರು? ಮೂಡದವರು. ಮೂಡ ಅಪ್ರೂವ್ಡ್ ಲೇಔಟ್ ಅಲ್ವಾ, ನಿಮಗೆ ಮೂಡದಿಂದ ಕಟ್ಟಡ ಪ್ಲ್ಯಾನ್ ಸಿಗುತ್ತೆ ನಿಮಗೆ. ಕಟ್ಟಡ ಯಾವ್ಯಾವ ಥರ ಕಟ್ಟಡ ಕಟ್ಟಬೇಕು ಅಂತ ಪ್ಲ್ಯಾನ್ ಅಪ್ರೂವಲ್ ಮಾಡಿಸ್ಕೊಂಡಿರ್ತಾರೆ. ಸೊ ಕಟ್ಟಡ ಪ್ಲ್ಯಾನ್ ಆದಮೇಲೆ ಕಟ್ಟಡದ ಆರಂಭ ಅಂದರೆ ಪ್ರಮಾಣ ಪತ್ರ, ಅಂದರೆ ಪೂರ್ಣ ಆಗಿದೆ, ಕಟ್ಟಿ ಪೂರ್ಣ ಆಗಿದೆ ಅಂತ ಹೇಳ್ಬಿಟ್ಟು.
ಕಟ್ಟಿ ಇದು ಕಟ್ಟಡ ಪೂರ್ಣ ಆಗಿದೆ ಅಂತ ಹೇಳ್ಬಿಟ್ಟು ಪ್ರಮಾಣ ಪತ್ರ ಕೊಡ್ತಾರೆ. ಇದಾದ ಮೇಲೆ ನಿಮಗೆ ಹಿಂಬರಹ ಕೊಡ್ತಾರೆ. ಈ ಕಟ್ಟಡ ಇಷ್ಟು ದಿನ ಒಳಗಡೆ ಮುಗಿಸಿದ್ದಾರೆ, ಈ ಕಟ್ಟಡವನ್ನು ಇಷ್ಟು ದಿನ ಮುಗಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೆ ತಾಂತ್ರಿಕ ದೋಷ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಇದು ಫಾರ್ಮ್ ನಂಬರ್ 36 ಇದು. ಈ 36ರಲ್ಲಿ ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ, ಕಟ್ಟಡ ಕರೆಕ್ಟಾಗಿ ಕಟ್ಟಿದ್ದಾರೆ ಸೊ ಅಂತ ಹೇಳ್ಬಿಟ್ಟು ಪ್ರಮಾಣ ಪತ್ರ, ಫಿನಿಶ್ ಆಗಿರೋ ಪತ್ರ ಇದು. ನೆಕ್ಸ್ಟ್ ಆದಮೇಲೆ ನಿಮಗೆ EC, so ಯಾರ ಹೆಸ್ರು ಬರ್ತಾಯಿದೆ, ಸಾಲ ಇದೆಯಾ ಏನಿದೆ, ECಲಿ ಎಲ್ಲ ಗೊತ್ತಾಗ್ಬಿಡುತ್ತೆ. ಎಷ್ಟು ಜನ ಓನರ್ ಇದ್ದರು, ಎಷ್ಟು ಜನ ಸೇಲ್ ಡೀಡ್ ಇದ್ದರು, ಆ ಸೇಲ್ ಡೀಡ್ ಎಲ್ಲ ಇದೆಯಾ ನೀವು ಪರಿಶೀಲನೆ ಮಾಡ್ಕೋಬೇಕು. ECಲಿ A to Z ಬಂದ್ಬಿಡುತ್ತೆ. ಅಪ್ ಟು ಡೇಟ್ ನೀವು ECನ ಒಂದು 16 ಇಯರ್ಸ್ EC ತೊಗೊಳ್ಳಿ, ಎಲ್ಲ ಬಂದ್ಬಿಡುತ್ತೆ ECಲಿ. ಯಾರ್ಯಾರು ಓನರು, ಬ್ಯಾಂಕ್ ಸಾಲ ಇದೆಯಾ ಏನಿದೆ ಎಲ್ಲ ಬಂದ್ಬಿಡುತ್ತೆ. ಸೊ ಹಿಂಬರಹ ಕೊಡ್ತಾರೆ ಮೂಡಾಯಿಂದ. ಯಾವ ಥರ ಅಂದರೆ ಇದಕ್ಕೇನು ತೊಂದರೆ ಇಲ್ಲ, NOC ಮೂಡಾಯಿಂದ NOC ಕೊಡ್ತಾರೆ. ಇದು ಏನೂ ಪ್ರಾಬ್ಲಮ್ ಇಲ್ಲ, ಈ ಅರ್ಜಿನ ಪರಿಶೀಲನೆ ಆಗಿದೆ. ಇದು ಬಂದು ಡಾಕ್ಯುಮೆಂಟು ನಿಮಗೆ ಅಂದರೆ ಇದೇನಿದೆ NOC ಬ್ಯಾಂಕಿಂದ ಸಾಲ ಇದ್ದರೆ ಈ ಥರ NOC ಕೊಡ್ತಾರೆ ಬ್ಯಾಂಕಿಂದ. ಅಂದರೆ ಸಾಲ ಎಲ್ಲ ಮುಗಿದಿದೆ, ನಿಮ್ಮ NOC ತಗೊಳ್ಳಿ ಅಂತ ಬ್ಯಾಂಕಿಂದ ಸಾಲ ಇದ್ದರೆ, ಬಿಲ್ಡಿಂಗ್ ಮೇಲೆ ಸಾಲ ಇದ್ದರೆ ಬೈ ಮಿಸ್ಟೇಕ್ ಈ ಥರ NOC ಸಿಗುತ್ತೆ ನಿಮಗೆ, ಓಕೆನಾ. Next tax paid, up to date tax paid ಆಗಿದೆಯಾ ಅದನ್ನು ತಿಳ್ಕೊಬೇಕು. Up to date tax paid ಆಗಿಲ್ಲ ಅಂದರೆ ಕೈ ಹಾಕೋಕ್ಕೆ ಹೋಗ್ಬಿಡಿ, ರಿಜಿಸ್ಟ್ರು ಆಗಲ್ಲ. ನಿಮ್ಗೆ up to date tax paid ಇದ್ದರೆ ಮಾತ್ರ ರಿಜಿಸ್ಟ್ರೇಷನ್ ಆಗೋದು, ಓಕೆನಾ. ನೆಕ್ಸ್ಟ್ ಇನ್ನೊಂದು ಲೀಗಲ್ ಒಪಿನಿಯನ್, ಲಾಯರ್ ಹತ್ರ ಇದೆಲ್ಲ ಆದಮೇಲೆ ಲಾಯರ್ ಹತ್ರ ಲೀಗಲ್ ಒಪಿನಿಯನ್ ತಗೊಳ್ಳಿ. ಲೀಗಲ್ ಒಪಿನಿಯನ್ ತಗೊಂಡಾದಮೇಲೆ ಒಂದು ಇದೆಲ್ಲ ಡಾಕ್ಯುಮೆಂಟು ಒಂದು ಸತಿ ಕೊಡಿ, ಲೀಗಲ್ ಒಪಿನಿಯನ್ ತಗೊಳ್ಳಿ. ತಗೊಂಡು ನೀವು ಮುಂದುವರಿಬೋದು ತೊಗೊಳ್ಳೋಕ್ಕೆ ಮನೇನ. ಲಾಯರ್ಗೆ ಒಂದು ಸಲ ಚೆಕ್ ಮಾಡಿಸ್ಕೊಳ್ಳಿ ಡಾಕ್ಯುಮೆಂಟ್ನ, ಏನೇನು ಪ್ರಾಬ್ಲಮ್ ಇದೆ, ಏನು ಪ್ರಾಬ್ಲಮ್ ಇದೆಯಾ ಅಥವಾ ಇಲ್ವೋ ಲಾಯರ್ ಲೀಗಲ್ ಕೊಡ್ತಾರೆ. ಲೀಗಲ್ ಓಕೆ ಇದ್ದರೆ ನೀವು ಅಗ್ರಿಮೆಂಟ್ಗೆ ರಿಜಿಸ್ಟ್ರೇಷನ್ಗೆ ಏನೂ ಪ್ರಾಬ್ಲಮ್ ಆಗೋಲ್ಲ, ಓಕೆನಾ, ಮುಂದುವರಿಬೋದು. ಸೊ ಮತ್ತು ಇನ್ನೊಂದು, ದಯವಿಟ್ಟು ಎಲ್ಲ ಕೇಳಿ ಪಡಿಬೇಕು. ಯಾವುದನ್ನು ಈ ಖಾತಾ, ಎಲೆಕ್ಟ್ರಾನಿಕ್ ಖಾತಾ ಅಂತ ಮಾಡಿದ್ದಾರೆ ಇವಾಗ. ಆ ಎಲೆಕ್ಟ್ರಾನಿಕ್ ಖಾತಾ ಅಂದರೆ ಈ ಸ್ವತ್ತು, ಅದನ್ನು ಕಂಪಲ್ಸರಿ ಮಾಡಿದ್ದಾರೆ ಇವಾಗ. ಅದನ್ನು ಕೇಳಿ ದಯವಿಟ್ಟು ಪಡೆಯಿರಿ. ಅದಿದ್ರೇ ರಿಜಿಸ್ಟ್ರೇಷನ್ ಆಗೋದು, ಇಲ್ಲಾಂದರೆ ರಿಜಿಸ್ಟ್ರೇಷನ್ ಆಗೋಲ್ಲ, ಓಕೆನಾ. ಮತ್ತು ಹೆಚ್ಚಿನ ಮಾಹಿತಿ ಕಾಮೆಂಟಲ್ಲಿ ಹಾಕಿ, ಯಾವುದ್ರ ಬಗ್ಗೆ ಹೇಳಬೇಕು. ನಾನು ಫೋನ್ ನಂಬರ್ ತೊಗೊಳ್ಳಿ, ನಾನು ನನ್ನ ಫೋನ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಏನೇ ಡಾಕ್ಯುಮೆಂಟ್ಸ್ ಲೀಗಲ್ ಬೇಕಂದ್ರೂ ಕಾಲ್ ಮಾಡಿ, ನಾನು ಕೊಡ್ತೀನಿ, ಓಕೆನಾ. Thank you sir. Subscribe, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.